ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಯಚೂರು ಜಿಲ್ಲಾ ವತಿಯಿಂದ ಪ್ರತಿಭಾ ಪುರಸ್ಕಾರ, ವಿಪ್ರಶ್ರೀ ಪ್ರಶಸ್ತಿ ಪ್ರದಾನ ಹಾಗೂ ವಿದ್ಯಾನಿಧಿ ವಿತರಣಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯರಾದ ಎ ವಸಂತಕುಮಾರ್ ಅವರು, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಎಂದು ಅಂತ ನೋಡಿದ ತಕ್ಷಣ ನಾನು ಒಂದು ನಿಮಿಷ ಯೋಚನೆ ಒಳಗಾದೆ. ಯಾಕೆಂದರೆ ಬ್ರಾಹ್ಮಣರು ಜನನದಿಂದಲೇ ಪ್ರತಿಭಾವಂತರು ಹಾಗೂ ವಿದ್ಯಾವಂತರು, ಬುದ್ಧಿವಂತರಾಗಿರುತ್ತಾರೆ. ದೇವರಿಗೆ ಅತಿ ಹತ್ತಿರವಿರುವ ಪ್ರೀತಿ ಪಾತ್ರವಾದ ಸಮಾಜವೆಂದರೆ ಅದು ಬ್ರಾಹ್ಮಣ ಸಮಾಜ ಮಾತ್ರ ಎಂದು ಹೇಳಿದರು.
ಆಗಿರ್ಬೋದು, ಕಲೆಗಾರರ ಸಾಹಿತ್ಯ, ಸಂಗೀತ, ಭೀಮಸೇನ್ ಜೋಶಿ, ಭಾಳಷ್ಟು ಜನ ಇಲ್ಲಿ ನಾವು ನೆನಪು ಮಾಡ್ಕೊಳ್ಬೋದಾಗ್ತದೆ. ಎಲ್ಲರೂ ಕೂಡ ಈ ಸಮಾಜಕ್ಕೆ ಸೇರಿದವರು. ಹೀಗಾಗಿ ನಾನು ಹೆಚ್ಚು ಗೌರವಿಸಲ್ಪಡುವಂಥ ಸಮಾಜ ಸಹಜವಾಗಿ ಬ್ರಾಹ್ಮಣ ಸಮಾಜ. ಆ ಕಾರಣದಿಂದ ಪ್ರತಿಭಾ ಪುರಸ್ಕಾರ ಅನ್ನೋದು ನನಗೆ ಯಾಕೋ ಅಷ್ಟು ಸರಿ ಬನಿಸಲಿಲ್ಲ. ಹುಟ್ಟುತ್ತಲೇ ಪ್ರತಿಭಾವಂತರು, ಮತ್ತ್ಯಾಕೆ ನಿಮಗೆ ಪ್ರತಿಭಾ ಪುರಸ್ಕಾರ ಅನ್ನೋ ಒಂದು ಸಣ್ಣ ಪ್ರಶ್ನೆ ನನ್ನಲ್ಲಿ ಬಂತು.
ನಂತರ ಉಪನ್ಯಾಸ ನೀಡಿದ ವೀಣಾ ಬನಂಜೆ ಅವರು, ನಮ್ಮ ಜೀವನದಲ್ಲಿ ಯಶಸ್ಸು ಕಾಣಬೇಕಾದರೆ ರಾತ್ರಿ ಮಲಗುವಾಗ ಮತ್ತು ಬೆಳಗ್ಗೆ ನಿದ್ದೆಯಿಂದ ಎಚ್ಚರವಾಗುವಾಗ ಭಗವಂತ ಅಥವಾ ನಿಮ್ಮ ಮನೆ ದೇವರನ್ನು, ದೇವನೇ, ನಾನೇನಾದರೂ ತಪ್ಪು ಮಾಡಿದ್ದರೆ ಕ್ಷಮಿಸು, ನನಗೆ ಒಳ್ಳೆಯ ಬುದ್ಧಿ ಕೊಡು ಅಂತ ಪ್ರಾರ್ಥನೆ ಮಾಡಿ, ನಿಮ್ಮ ಜೀವನದಲ್ಲಿ ಯಶಸ್ಸು ಕಾಣುತ್ತೀರಾ ಎಂದು ಹೇಳಿದರು.
ಕಣ್ಣು ಬಿಡುವಾಗ ಅವನ ಯೋಚನೆಯಲ್ಲೇ ಎದ್ದರೆ, ಇದು ಇವತ್ತು ನೀನು ಕೊಟ್ಟ ಪುಣ್ಯದ ದಿನ, ಈ ದಿನ ಒಳಿತಾಗುವಂತೆ ನೀನೇ ಮಾಡು ಅಂತ ಅವನಿಗೆ ಅರ್ಪಿಸಿ ಹೇಳೋದು, ಇದು ಎರಡು ಸಾಕು. ಆ ಸೂತ್ರ ಹಿಡ್ಕೊಂಡು ಅವ ಕಾಯ್ತಾನೆ. ಆ ಸೂತ್ರ ನಮ್ಮೊಳಗೆ ಗಾಢವಾಗ್ತಾ ಬರ್ತದೆ. ಅದು ಸಣ್ಣ ಎಳೆಯ ಹಾಗೆ, ಹೌದೋ ಅಲ್ಲೋ ಕತ್ತರಿಸುವ ಹಾಗೆ ಇದ್ದಂತಹ ನೂಲಿನ ರೀತಿಯ ಒಂದು ದಾರ ಮುಂದೆ ಬಿಡಲಿಕ್ಕಾಗದ ಬ್ರಹ್ಮಗಂಟಾಗಿ ನನ್ನನ್ನು ಅವನಿಗೆ, ಅವನನ್ನು ನನಗೆ ಬೆಸೆಯುವಷ್ಟು ಬಲವಾಗ್ತದೆ.
ವೇದಿಕೆಯ ಮೇಲೆ ನಗರದ ಖ್ಯಾತ ವೈದ್ಯರಾದ ಡಾಕ್ಟರ್ VG Kulkarni ಹಾಗೂ ಲಿಂಗಸ್ಗೂರಿನ ತ್ರಿವೇಣಿಬಾವಿ ಆಶ್ರಿತ್ ಲಿಂಗಸ್ಗೂರ್ ಇವರಿಗೆ ವಿಪ್ರಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಸುಮಾರು 15 ಜನ ಸಮಾಜದ ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ ಆರ್ಥಿಕ ಸಹಾಯ ಮಾಡಲಾಯಿತು. ಸಮಾರಂಭದ ಉದ್ಘಾಟಕರಾಗಿ ಹಾಗೂ ಉಪನ್ಯಾಸಕರಾಗಿ ಹಾಗೂ ಅಧ್ಯಕ್ಷರಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಗಣ್ಯರಿಗೆ ವೇದಿಕೆ ಮೇಲೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ DK Muralidhar, Arvind Kulkarni, Narasimha Achar, Pranesh Muthalik, Girish Kanakabeedu, Sadananda Prabhu, Rekha DK, Arvind Kulkarni, Srinivas Inamdar, doctor Venkatesh Navali, Pralhad Kulkarni, Kopesh Desai, Tirupati Joshi ಹಾಗೂ ಸಮಾಜದ ಸರ್ವ ಬಂಧು ಬಾಂಧವರು, ಮಹಿಳೆಯರು, ಯುವಕರು, ಮಕ್ಕಳು ಉಪಸ್ಥಿತರಿದ್ದರು.